ನಮಸ್ಕಾರ, ನ್ಯೂಸ್ 18ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. anjuman-ಎ-ಇಸ್ಲಾಂ ಸಂಸ್ಥೆ ಚುನಾವಣೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಹಳೇ ಹುಬ್ಬಳ್ಳಿ ಗಲಭೆ ಪ್ರಕರಣದ ಸಂತ್ರಸ್ತರಿಂದ ಹೈಡ್ರಾಮವೇ ನಡೆದಿದೆ. ಇವತ್ತು ತಮ್ಮ ಕುಟುಂಬಸ್ಥರನ್ನ ರಿಲೀಸ್ ಮಾಡುವಂತೆ ಒತ್ತಾಯವನ್ನ ಮಾಡ್ತಾ ಇರುವಂತಹದ್ದು. ನಾಮಪತ್ರ ಸಲ್ಲಿಕೆಗೆ ಬಂದ ಅಭ್ಯರ್ಥಿಗಳಿಗೆ ಅಡ್ಡಗಟ್ಟಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಈ ಕುಟುಂಬಸ್ಥರು. ಅಭ್ಯರ್ಥಿಗಳು ಮತ್ತು ಸಂಬಂಧಿಕರ ಕುಟುಂಬಸ್ಥರ ನಡುವೆ ವಾಗ್ವಾದ ನಡೆದಿದೆ. ಬಂಧಿತರ ಕುಟುಂಬಸ್ಥರು ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇಲ್ಲಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದೆ ಈ ಒಂದು ಗಲಾಟೆ. ಕುಟುಂಬಸ್ಥರು ಮತ್ತು ಅಭ್ಯರ್ಥಿಗಳ ನಡುವೆ ಒಂದು ದೊಡ್ಡ ಗಲಾಟೆಯೇ ನಡೆದಿರುವಂತಹದ್ದು. ಮೊದಲು ನಮ್ಮ ಮಕ್ಕಳನ್ನ ಜೈಲಿಂದ ಬಿಡುಗಡೆ ಮಾಡಿಸಿ ನಂತರ anjuman ಸಂಸ್ಥೆಯ ಚುನಾವಣೆಯನ್ನು ನಡೆಸುವಂತೆ ಆಗ್ರಹ ಕೇಳಿ ಬರ್ತಾ ಇದೆ. ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ಪೊಲೀಸರು ತಿಳಿಗೊಳಿಸಿದ್ದಾರೆ. ನಮ್ಮವರಿಲ್ಲದೆ ಜೀವನ ನಡೆಸೋದು ಬಹಳ ಕಷ್ಟವಾಗ್ತಾ ಇದೆ. 152 ಜನರಲ್ಲಿ 44 ಜನರಿಗೆ ಜಾಮೀನು ಕೊಡಿಸಿರೋ anjuman ಸಂಸ್ಥೆ ಇನ್ನುಳಿದ 108 ಯುವಕರು ಕೂಡ ಜೈಲಿನಲ್ಲೇ ಇದ್ದಾರೆ. ಇವರನ್ನು ಕೂಡ ಬಿಡುಗಡೆ ಮಾಡಿಸಿ 108 ಯುವಕರನ್ನ ಜೈಲಿಂದ ಬಿಡುಗಡೆಗೊಳಿಸಿ ಎನ್ನುತ್ತಿದ್ದಾರೆ ಕುಟುಂಬಸ್ಥರು. ಏಪ್ರಿಲ್ 16, 2022ರಂದು ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಮುಂದೆ ಒಂದು ಗಲಭೆ ಆಗಿತ್ತು. ಪೊಲೀಸ್ ಠಾಣೆಯ ಆಸ್ಪತ್ರೆ, ದೇವಸ್ಥಾನಗಳ ಮೇಲೆ ಕಲ್ಲು ತೂರಾಟವನ್ನು ಕೂಡ ನಡೆಸಿದ್ರು ಕಿಡಿಗೇಡಿಗಳು. 7 ಜನ ಪೊಲೀಸರು ಕೂಡ ಈ ಒಂದು ಗಲಾಟೆಯಲ್ಲಿ ಗಾಯಗೊಂಡಿದ್ರು. 10ಕ್ಕೂ ಹೆಚ್ಚು ವಾಹನಗಳು ಕೂಡ ಜಖಂಗೊಂಡಿದ್ವು. ಈ ಕುರಿತು ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಒಂದಷ್ಟು ಮಂದಿಯನ್ನು ಕೂಡ ಪೊಲೀಸರು ಬಂಧಿಸಿದ್ರು. ಸದ್ಯಕ್ಕೆ ಅವರನ್ನ ರಿಲೀಸ್ ಮಾಡಬೇಕು ಅಂತ anjuman-ಎ-ಇಸ್ಲಾಂ ಚುನಾವಣೆಯ ಸಂದರ್ಭದಲ್ಲಿ ಅಭ್ಯರ್ಥಿಗಳನ್ನು ನಾಮಪತ್ರ ಸಲ್ಲಿಕೆ ಮಾಡೋಕ್ ಬರ್ತಾರೆ ನೋಡಿ, ಆ ಸಂದರ್ಭದಲ್ಲಿ ಇವರ ಕುಟುಂಬಸ್ಥರು ಅವರನ್ನ ಅಡ್ಡಗಟ್ಟಿ ಅವರೊಂದು ಡಿಮ್ಯಾಂಡ್ ಅನ್ನ ಇಟ್ಟಿರುವಂತಹದ್ದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಮ್ ಅಸುಂಡಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಶಿವರಾಮ್, anjuman-ಎ-ಇಸ್ಲಾಂ ಚುನಾವಣೆ ಯಾವಾಗ ಆಗತ್ತೆ? ಇದಕ್ಕೆ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸೋಕೆ ಅಂತ ಬಂದಂತಹ ಸಂದರ್ಭದಲ್ಲಿ ಈ ಕುಟುಂಬಸ್ಥರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಗಲಾಟೆನೆ ಆಗ್ಬಿಟ್ಟಿದೆ. ಅವರ ಡಿಮ್ಯಾಂಡ್ಗಳು ಏನು ಅಂತ?
ಧನುಶ್ರೀ, ಮುಖ್ಯವಾಗಿ ಏನಂದ್ರೆ ಈಗೇನು ಬಂಧಿತರಾಗಿದ್ದಾರೆ, ಜೈಲಿನಲ್ಲಿದ್ದಾರೆ, ಅವ್ರನ್ನ ಬಿಡುಗಡೆ ಮಾಡ್ಬೇಕನ್ನೋದೇ ಅವರ ಮುಖ್ಯ ಬೇಡಿಕೆ ಆಗಿದೆ. ಅದರಲ್ಲೂ 152 ಜನರ ಬಂಧನವಾಗಿತ್ತು. ಅದು ಈ ಪೈಕಿ 44 ಜನರು ಬಿಡುಗಡೆ ಆಗಿದೆ. ಉಳಿದವರನ್ನ ಬಿಡುಗಡೆ ಮಾಡ್ಬೇಕನ್ನೋದು ಅವ್ರ ಡಿಮ್ಯಾಂಡ್ ಆಗಿದೆ. ಯಾಕಂದ್ರೆ ಈಗ ಬಂಧನ ಆಗಿ ಈಗ 2 ವರ್ಷ ಆಗ್ತಾ ಬಂತು. ಆದ್ರೂ ಸಹ ಇದುವರೆಗೆ ಯಾವುದೇ ರೀತಿಯ ಮುಸ್ಲಿಂ ಸಂಘಟನೆಗಳು ಅದಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಹೀಗಾಗಿ ನೀವು ಮೊದಲು ನಮ್ಮವ್ರನ್ನ ಬಿಡುಗಡೆ ಮಾಡಿಸಿ ನಂತರ ಬೇಕಾದ್ರೆ ಚುನಾವಣೆ ಮಾಡಿ ಅನ್ನೋ ಒಂದು ಆಗ್ರಹ ಮಾಡಿದ್ದಾರೆ. ಹೀಗಾಗಿ ಒಂದ್ ರೀತಿಯಲ್ಲಿ ವಾಗ್ವಾದದ ತಾರಕಕ್ಕೇರಿತು ಮತ್ತು ಪೊಲೀಸರು ಇದನ್ನ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ. ಒಟ್ಟಾರೆ ಏನು ಇವತ್ತು ನಾಮಪತ್ರ ಸಲ್ಲಿಕೆ ಕೊನೆ ದಿನವಾಗಿತ್ತು. ಹೀಗಾಗಿ ಒಂದ್ ಕಡೆ ನಾಮಪತ್ರ ತುರುಸು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಅವರ ಕುಟುಂಬಸ್ಥರ ಆಕ್ರೋಶ ಮತ್ತೊಂದ್ ಕಡೆ ಇತ್ತು. ಧನುಶ್ರೀ.
Thank you Shivaram Asundi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.